ಈ ಸಂದರ್ಭ ಎಲ್ಲರಿಗೂ ಕೂಡ ಆರ್ಥಿಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸುವವರಾಗಿದ್ದೇವೆ. ಜೋರಾದ ಚಪ್ಪಾಳೆ,
ಸರ್, ಈ ಕಡೆ ನೋಡ್ರಿ.
ಜೋರಾದ ಚಪ್ಪಾಳೆ, ಚಪ್ಪಾಳೆ ತಟ್ಟಿ ಸ್ವಾಗತಿಸಿ. ದಯಮಾಡಿ ಎಲ್ಲರೂ ಕೂಡ ಸಂತೋಷವಾಗಿ ಚಪ್ಪಾಳೆ ತಟ್ಟಿ ಪ್ರಶಸ್ತಿ ವಿಜೇತರನ್ನು ತಾವು ಅಭಿನಂದಿಸಬೇಕೆಂಬುದಾಗಿ ಕೋರ್ತೇನೆ. ಅವರಿಗೆ ಶಾಸಕರು ಸನ್ಮಾನಿಸಿ ಜೋರಾದ ಚಪ್ಪಾಳೆ ತಟ್ಟಿ ಸ್ವಾಗತಿಸಿ. ದೇವರು ಅವರಿಗೆ.
ಹಬ್ಬದ ಅಂಗವಾಗಿ ನಮ್ಮ ಗೋಪಾಲ್ ಅಣ್ಣವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಈಗ ತಾನೇ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಹೋಗ್ತಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು, ಸರಳ ಸಜ್ಜನಿಕೆಯ ವ್ಯಕ್ತಿಗಳಾಗಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ಯಾಮ್ ನಾಟಕ ಅವರೇ ಹಾಗೂ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ, ಗೋಪಾಲ್ ಅಣ್ಣವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ಎಲ್ಲ ಗುರು ಹಿರಿಯರೇ, ಈಗಾಗಲೇ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಸವಿಸ್ತರವಾಗಿ ತಮ್ಮ ಅನಿಸಿಕೆಗಳನ್ನ ಹೇಳಿ ಹೋಗಿದ್ದಾರೆ. ನಾನು ಹೇಳತಕ್ಕಂಥದ್ದು ಇಷ್ಟೇ, ಏನು ಒಂದು ಮಾತನ್ನ ಸತ್ಯ ಏನಂದ್ರೆ, ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ ಇಪ್ಪತ್ತೈದನೇ ತಾರೀಕು ಅತಿ ಹೆಚ್ಚು ವಿಜೃಂಭಣೆಯಿಂದ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾರೆ ಅಂತ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಇಡೀ ವಿಶ್ವದಲ್ಲಿ ಇಡೀ ವಿಶ್ವದಲ್ಲಿ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಯೇಸು ಕ್ರಿಸ್ತ ಅವರು ಕಂಡಂತ ಕನಸು ಏನಾಗಿತ್ತು, ಆ ಕನಸಿನ ಕಡೆಗೆ ನಾವೆಲ್ಲರೂ ಕೂಡ ಹೋಗ್ಬೇಕಾಗಿದೆ. ಏನಂದ್ರೆ ಜೀವನದಲ್ಲಿ ಸ್ವಾರ್ಥ ನಿಸ್ವಾರ್ಥ ಅಂತಕ್ಕಂಥ ಎರಡು ವಿಚಾರಗಳನ್ನ ನಾವು ಯಾವಾಗಲೂ ಕೂಡ ಮರಿಬಾರ್ದು. ಯೇಸು ಕ್ರಿಸ್ತ ಅವರ ಅವರೆಲ್ಲರನ್ನೂ ಕೂಡ ಈ ಭೂಮಿ ಮೇಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಅವರು ನಿಸ್ವಾರ್ಥದಿಂದ ನಿಸ್ವಾರ್ಥದಿಂದ ಕಂಡದಕ್ಕಾಗಿಯೇ ಅವರೆಲ್ಲರನ್ನೂ ಕೂಡ ಒಂದೇ ತರವಾಗಿ ನೋಡ್ತಾ ಇದ್ರು. ಇವತ್ತು ಅವರ ಶತ್ರುಗಳಿಗೂ ಕೂಡ ಅವರನ್ನ ಯಾವ ಕೆಟ್ಟದನ್ನ ಬಯಸ್ತಿದ್ರೋ ಅಂತವರಿಗೂ ಕೂಡ ಅವರು ಕ್ಷಮಿಸ್ತಕ್ಕಂಥ ಗುಣ ಇತ್ತು. ಯಾಕಂತ ಹೇಳಿದ್ರೆ ಯಾರಿಗೆ ಕ್ಷಮಿಸ್ತಕ್ಕಂಥ ಗುಣ ಇರುತ್ತೋ ಅವರು ಎಲ್ಲದಕ್ಕೂ ಕೂಡ ಮಿಗಿಲಾಗಿರ್ತಕ್ಕಂಥ ದೊಡ್ಡ ವ್ಯಕ್ತಿ ಅಂತಕ್ಕಂಥದ್ದು ನಾವು ಯಾರು ಕೂಡ ಮರಿಬಾರ್ದು. ಅದಕ್ಕೆ ಜೀವನದಲ್ಲಿ ಸ್ವಾರ್ಥ ನಿಸ್ವಾರ್ಥ, ನಾವು ನಿಸ್ವಾರ್ಥದಿಂದ ಎಲ್ಲರನ್ನೂ ಕೂಡ ಕಂಡ್ರೆ ನಮಗೆ ಯಾರು ಕೂಡ ಶತ್ರುಗಳಾಗಿ ಕಾಣ್ತಾ ಕಾಣೋದಿಲ್ಲ, ಎಲ್ಲರೂ ಕೂಡ ನಮ್ಮ ಮಿತ್ರರಾಗಿ ಕಾಣ್ತಾರೆ ಅಂತಕ್ಕಂಥದ್ದು ನಾವು ಯಾವತ್ತೂ ಕೂಡ ಮರಿಬಾರ್ದು. ಅದಕ್ಕೆ ಜೀವನದಲ್ಲಿ ನಾವು ಯಾವಾಗಲೂ ಕೂಡ ನಮ್ಮ ಕೈಲಾದಷ್ಟು ನಿಸ್ವಾರ್ಥದಿಂದ ಬದುಕೋದ ಕಡೆಗೆ ನಾವೆಲ್ಲರೂ ಕೂಡ ಹೋಗ್ಬೇಕಾಗಿದೆ. ನಾವೇನಾದ್ರೂ ಕೂಡ ಸ್ವಾರ್ಥದಿಂದ ಬದುಕು ಕಟ್ಟಬೇಕಂತ ಹೇಳಿದ್ರೆ ಹೆಜ್ಜೆಜ್ಜೆಗೂ ಕೂಡ ನಮಗೆಲ್ಲರೂ ಕೂಡ ಕೆಟ್ಟವರಾಗಿ ಕಾಣ್ತಾರೆ. ಆದ್ರ ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ನಾವು ಮುನ್ನುಗ್ಗಿದ್ರೆ ಪ್ರತಿಯೊಬ್ಬರು ಕೂಡ ನಮ್ಮಲ್ಲಿ ಒಳ್ಳೆಯವರಾಗಿ ಕಾಣ್ತಾರೆ. ಅದಕ್ಕ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ತಮ್ಮೆಲ್ಲರಲ್ಲಿ ದೇವರಲ್ಲಿ ಯೇಸು ಕ್ರಿಸ್ತನಲ್ಲಿ ತಾವ್ಯಾರೂ ಕೂಡ ಈ ಒಂದು ಜೀವನದಲ್ಲಿ ನಮ್ಮ ಜೀವನದಲ್ಲಿ ಕಷ್ಟ ಬರಬಾರ್ದು ಅಂತಕ್ಕಂಥದ್ದು ತಾವ್ಯಾರು ಕೂಡ ಕೇಳಬೇಡ್ರಿ. ಕಷ್ಟ ಎಷ್ಟೇ ಬಂದ್ರೂ ಕೂಡ ಆ ಕಷ್ಟವನ್ನ ಸಹಿಸ್ತಕ್ಕಂಥದ್ದು, ಆ ಕಷ್ಟವನ್ನ ನಿಭಾಯಿಸ್ತಕ್ಕಂಥ ಶಕ್ತಿ ಕೊಡ್ರಿ ದೇವರು ಅಂತೇಳಿ ಕೇಳಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುವ ಮುಖಾಂತರ ಇನ್ನು ವೇದಿಕೆ ಮೇಲೆ ಬಹಳಷ್ಟು ಜನ ಮಾತನಾಡುತ್ತಾರೆ. ಅದಕ್ಕೆ ಜೀಸಸ್ ಯೇಸು ಕ್ರಿಸ್ತನ ಒಂದು ಆಶೀರ್ವಾದದಿಂದ ತಾವೆಲ್ಲರೂ ಬಂದಿರ್ತಕ್ಕಂಥವರಿಗೆ, ತಮಗೂ ತಮ್ಮ ಕುಟುಂಬ ವರ್ಗದವರಿಗೂ ಆತನ ಆಶೀರ್ವಾದದಿಂದ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೂಡ ಕೊಟ್ಟು ಕಾಪಾಡಲಿ. ತಾವು ತಮ್ಮ ಕುಟುಂಬ ವರ್ಗದವರು ಕಂಡಂತ ಕನಸು ನನಸಾಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುವ ಮುಖಾಂತರ ಎಲ್ಲರಿಗೂ ಕೂಡ ಮುಂಬರುವ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಜೀಸಸ್.
ಸುಮಾರು ಹತ್ತು ವರ್ಷದಿಂದ ಮೇಲೆ ಮೊದಲ ಸುಂದರ ಮಾಡ್ತು, ಒಂದು ನಾಲ್ಕೈದು ವರ್ಷದಿಂದ ಈ ಹತ್ತು ವರ್ಷದಿಂದ ಕಂಟಿನ್ಯೂ ಮಾಡಿ ಮಾಡ್ತಾರೆ. ಅವ್ರ ಮಾತಿಗೆ ಅನೇಕ ಕಾರ್ಯಕ್ರಮಗಳ ಸಾಧನೆ ಮಾಡಿದಂಥ ಒಬ್ಬ ವೈದ್ಯರಿಗಾಗಲಿ, ಸಾಮಾಜಿಕ ಆಗಲಿ, ಅಗ್ರಿಕಲ್ಚರ್ಗೆ ಸೇವೆ ಮಾಡಿದಂಥ ಎಲ್ಲರಿಗೆ ಸನ್ಮಾನ ಮಾಡಿ ಅವ್ರದ್ದೇ ಒಂದು ಪ್ರಕೃತಿ ಹೇಳಕ್ ಬರ್ತಾರ. ಯಾಕಂದ್ರೆ ಸಹಾಯ ಮಾಡೋದವ್ರದ್ದು ಯಾವಾಗಲೂ ಅದ. ಅದಕ್ಕೆ ಕ್ರಿಸ್ಮಸ್ ಇಡೀ ವಿಶ್ವದಾಗೆ ಏನಾದ್ರೂ ಯಾವ್ದು ಸಂದೇಶ ಅದ, ಮಾನವ ಕುಲಕ್ಕೆ ಸಂದೇಶ ಕೊಟ್ಟದಂದ್ರ ವಿಶ್ವದಾಗ ಕ್ರಿಸ್ತನ ಒಂದ್ ಮಾಡಿ ಎಲ್ಲರಿಗೆ ಒಂದು ಶಾಂತಿ ಸೌಹಾರ್ದ ಕೊಟ್ಟಂತ ಯಾವ್ದಾರ ಒಂದು ಹಬ್ಬ ಅಂದ್ರೆ ಕ್ರಿಸ್ಮಸ್ ಹಬ್ಬ. ಇಡೀ ವರ್ಲ್ಡ್ನಾಗ ಆಚರಿಸುವಂತ ಹಬ್ಬ ಅಂದ್ರೆ ಕ್ರಿಸ್ಮಸ್ ಹಬ್ಬ ಅದ. ಆ ಕಾರ್ಯಕ್ರಮ ಗುಲ್ಬರ್ಗ ನಗರದಲ್ಲಿ ಎಲ್ಲರನ್ನು ಕರೆಸಿ ಆ ಕ್ರಿಸ್ಮಸ್ ಹಬ್ಬದ ಬಗ್ಗೆ ಒಂದು ವಿಚಾರ ಹೇಳಿದ. ಅದಕ್ಕಾಗಿ ಮೇಲಾಗಿ ಇಲ್ಲಿ ಬಂದಂತ ಎಲ್ಲ ಕ್ರಿಸ್ತರಿಗೆ ಅವರ ಪರವಾಗಿ ಕ್ರಿಸ್ಮಸ್ ಹಬ್ಬ ನಾನು ಮತ್ತೊಮ್ಮೆ ಅವರಿಗೆ ಕ್ರಿಸ್ಮಸ್ ಹಬ್ಬ ಶುಭಾಶಯ ಹೇಳ್ತೀನಿ. ಮೇಲಾಗಿ ಇಲ್ಲಿ ಬಂದಂತ ನನ್ನ ಅಕ್ಕಂದ್ರ ಅಕ್ಕಂದ್ರೆ ಎಲ್ಲರೂ ಈ ತಾವೆಲ್ಲರ ಕ್ರಿಸ್ಮಸ್ ಹಬ್ಬ ಸುಮಾರು ಒಂದು ತಿಂಗಳ ಸತತವಾಗಿ ಈ ಡಿಸೆಂಬರ್ ಆಚರಿಸ್ತಾರ. ಆ ಕ್ರಿಸ್ಮಸ್ ಹಬ್ಬಕ್ಕ ಎಲ್ಲರೂ ಮಾಡಬೇಕು. ಈ ಕಾರ್ಯಕ್ರಮ ನಮ್ಗೆ ಕರೆಸಿ ನಮ್ಮ ಈಗಾಗಲೇ ಅಲ್ಲಪ್ರಭು ಅವರು ಮಾತಾಡೋಗಿದ್ದಾರೆ. ನಮ್ಮ ಗೋಪಾಲ್ ಅವರು ಹತ್ತು ವರ್ಷದಿಂದ ಅಲ್ಲಿ ಇಲ್ಲಿ ರೆಂಟಿನಾಗ ಮಾಡ್ತಾರ. ಈ ಬರಂತ ದಿನಗಳಲ್ಲಿ ಪ್ರಾಧಿಕಾರದಿಂದ ಒಂದು ಸಿ ಎಸ್ ಎಲ್ ಕೇಳ ಅದಕ್ಕೆ ನಮಗೂ ಸಹಕಾರ ಇರ್ತ. ಅದು ಮುಂದಿನ ಡಿಸೆಂಬರ್ ಇಪ್ಪತ್ತೈದು ಒಂದು ಈ ಕಾರ್ಯಕ್ರಮ ಮಾಡೋದು ಮುಂಚಿತವಾಗಿ ಅವರನ್ನ ಈ ಸೈಟ್ ಕೊಡೋಂತ ನಾವು ಪ್ರಯತ್ನ ಪಡ್ತೀವಿ. ಆ ಕೊಡಕ್ಕೆ ನಾವು ಅದಕ್ಕೆ ಸಹಕಾರ ಮಾಡ್ತೇವೆ. ನಮ್ಮ ನಗರದ ಅಧ್ಯಕ್ಷರಾದಂತ ಲಿಂಗರಾಜ್ ಕಾರ್ಪೊರೇಟರ್ ಅವರು ಸಹಕಾರ ಮಾಡ್ತಾರ. ನಾವು ಮುಂದಿನ ದಿನಗಳಲ್ಲಿ ಏನಾದರೂ ಮಾಡೋದು ಒಂದು ಸೈಟ್ ಕೂಡ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ಕ್ರಿಸ್ಮಸ್ ಹಬ್ಬ ಎಲ್ಲರಿಗೂ ಸುಖ ಶಾಂತಿ ತಂದ್ಕೊಳ್ಳಿ. ಗೋಪಾಲ್ ಅವ್ರ ಮನೆಯವ್ರಿಗೆ ಎಲ್ಲರಿಗೂ ಹೆಚ್ಚಿನ ಈ ಕ್ರಿಸ್ಮಸ್ ಬಗ್ಗೆ ಶುಭ ಅಂತ ಹೇಳಿ ಈ ಕಾರ್ಯಕ್ರಮ ಎರಡು ಮಾತಾಡ್ಕಂತ ತಮ್ಮೆಲ್ಲರಿಗೂ ಧನ್ಯವಾದ. ಜೈ ಕ್ರಿಸ್ಮಸ್.
ಯೇಸು ಕ್ರಿಸ್ತನ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ ಈ ಕ್ರಿಸ್ಮಸ್ ಹಬ್ಬದ ಹಬ್ಬದ ಸಮಾರಂಭದ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು, ನಮ್ಮ ಜೇನ್ ಜೇಮ್ಸ್ ನಾಯಕ್ ಫಾದರ್ ಅವರು ಮತ್ತು ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಶ್ಯಾಮ್ ನಾಟಿಕರವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಲಿಂಗರಾಜ್ ಪಾಟೀಲ್ ಅವರೇ, ಮಹಾಂತೇಶ್ ಪಾಟೀಲ್ರೇ, ಉಪಾಧ್ಯಾಯರೇ, ರಂಜಿತ್ ಪಾಟೀಲ್ರೇ, ದತ್ತು ಭಾಸ್ಕೆ ಅವರೇ, ಸೂರ್ಯಕಾಂತ್ ಅವರೇ, ಹೇಮಾ ನಾಯಕ್ ಅವರೇ ಮತ್ತು ಜನ್ಸನ್ ಜೇಮ್ಸ್ ಅವರೇ, ಆತ್ಮೀಯ ಗೆಳೆಯರಾದ ಬಿಷಪ್ ಗೋಪಾಲ್ ಅವರೇ ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ವೇದಿಕೆಯ ಮುಂದುಗಡೆ ಕೂತಿರ್ತಕ್ಕಂಥ ಎಲ್ಲ ಯೇಸುವಿನ ಅಭಿಮಾನಿ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಇವತ್ತು ನಾವೆಲ್ಲ ಬಹಳ ಸಂತೋಷ ಮತ್ತು ಸಡಗರ ಸಂಭ್ರಮದಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ಯಾಕೆ ಹಬ್ಬ ಸಂತೋಷದ ಹಬ್ಬ ಅಂತ ಹೇಳಲಿಕ್ಕೆ ನಾವೆಲ್ಲ ಇಚ್ಛೆ ಪಡ್ತೀವಿ ಅಂದ್ರೆ, ಒಬ್ಬ ಮನುಷ್ಯ ಎಷ್ಟೋ ವರ್ಷಗಳ ಹಿಂದೆ ಹಿಂದೆ ಭೂಮಿಗೆ ಬಂದ ಮಾನವ ಜನರನ್ನ, ಮಾನವ ಧರ್ಮವನ್ನ ಒಂದು ಧರ್ಮದ ತಳಹದಿ ಮೇಲೆ ನಡೀತಕ್ಕಂಥ ರೀತಿಯಲ್ಲಿ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳು.
ಹತ್ತತ್ ನಡಿ ಹಂಗೆ.
ಅದರಲ್ಲಿ ಯೇಸುನು ಒಬ್ಬ ಈ ದೇಶದಲ್ಲಿರ್ತಕ್ಕಂಥ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಮನುಕುಲಕ್ಕೆ ತನ್ನದೇ ಆದಂತಹ ಸಿದ್ಧಾಂತವನ್ನ, ದೇವರನ್ನ ಪ್ರತ್ಯಕ್ಷವಾಗಿ ನೋಡ್ತಕ್ಕಂಥ, ಆಶೀರ್ವಾದ ಮಾಡ್ತಕ್ಕಂಥ ರೀತಿಯಲ್ಲಿ ಉಪದೇಶವನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ಪ್ರಜೆಯಾಗಿ, ಒಬ್ಬ ಗುರಿಗಾಯಿಯಾಗಿ, ಕಾಯಕವೇ ಕೈಲಾಸ ಅಂತ ನಂಬಿಕೊಂಡು ಕೆಲಸ ಮಾಡ್ತಕ್ಕಂಥ ಮನುಷ್ಯ ಇವತ್ತು ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಆ ಪರಮಾತ್ಮನ ಅನುಗ್ರಹದಿಂದ ಒಬ್ಬ ದೈವಿ ಪುರುಷನಾಗಿ, ಯೇಸುವಾಗಿ, ಯೇಸು ಕ್ರಿಸ್ತನಾಗಿ ಕ್ರೈಸ್ತ ಧರ್ಮವನ್ನು ಸ್ಥಾಪನೆ ಮಾಡಿ ಕ್ರೈಸ್ತ ಧರ್ಮಕ್ಕೆ ಅನೇಕ ಉಪದೇಶಗಳನ್ನ, ಸಂದೇಶಗಳನ್ನ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಜಗತ್ತಿನಲ್ಲಿ ಯೇಸು ಕ್ರಿಸ್ತ. ಆ ಜನಾಂಗದವರು ಕೂಡ ಇವತ್ತಿಗೂ ಕೂಡ ಕಲಬುರಗಿ ಉದಾಹರಣೆ ತೆಗೆದುಕೊಂಡ್ರೆ, ಅನೇಕ ನಮ್ಮ ಕರ್ನಾಟಕದ ಉದಾಹರಣೆ ತೆಗೆದುಕೊಂಡ್ರೆ ಒಳ್ಳೆ ಒಳ್ಳೆ ಶಿಕ್ಷಣ ಸಂಸ್ಥೆಯನ್ನು ನಡೆಸಿ ನಮಗೆಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ನಮ್ಮಲ್ಲಿ ಕೇವಲ ಒಂದೇ ಹೈಸ್ಕೂಲ್, ಕಾಲೇಜುಗಳು ಕೂಡ ಇರಲಿಲ್ಲ. ವಿದ್ಯಾವಂತರಾಗಲಿಕ್ಕೆ ಹೈದರಾಬಾದ್, ಹುಬ್ಬಳ್ಳಿ, ಧಾರವಾಡ ಕಡೆ ಹೋಗ್ತಕ್ಕಂಥ ಪರಿಸ್ಥಿತಿ. ಈ ಸಮಾಜ ಬಂಧುಗಳು ಒಳ್ಳೆ ಒಳ್ಳೆ ಶಿಕ್ಷಣ ಸಂಸ್ಥೆಯನ್ನ ತೆಗೆದು ಈ ಭಾಗದಲ್ಲಿರ್ತಕ್ಕಂಥ ಅನಕ್ಷರ ಇರ್ತಕ್ಕಂಥ ನಮ್ಮೆಲ್ಲರನ್ನ ಉದ್ಧಾರ ಮಾಡ್ತಕ್ಕಂಥ ರೀತಿಯಲ್ಲಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಇಡೀ ರಾಜ್ಯದಲ್ಲೇ ನಮಗೆಲ್ಲ ಶಿಕ್ಷಣದ ದಾರಿ ಕೊಟ್ಟಿರ್ತಕ್ಕಂಥವ್ರು ಇವರು ಒಬ್ಬರು. ನಮ್ಮ ಅನೇಕ ಮಠಾಧೀಶರು ಕೂಡ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಕೂಡ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಅದೇ ದಾರಿಯಲ್ಲಿ ಕೂಡ ಇವರು ನಮಗೆ ಯಾವುದೇ ರೀತಿಯಿಂದ ಯಾಕೆ ಮಾಡಬೇಕಾಗಿತ್ತು, ಈ ಭಾಗದ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಜನ ವಿದ್ಯಾವಂತರಾಗಬೇಕು, ತಮ್ಮ ಕಾಲ ಮೇಲೆ ತಾವು ನಿಲ್ಬೇಕಂತ ಹೇಳಿ ಅದು ಪರೋಪಕಾರಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಯೇಸು ಕ್ರಿಸ್ತನು ಕೂಡ ಇವತ್ತು ಏನು ಬೇರೆ ಬೇರೆ ಧರ್ಮದ ಗುರುಗಳು ಸಾರಿರ್ತಕ್ಕಂಥ, ಮೊಹಮ್ಮದ್ ಪೈಗಂಬರರು ಸಾರಿರ್ತಕ್ಕಂಥದ್ದಾಗಲಿ, ಗುರು ನಾನಕರು ಹೇಳಿರ್ತಕ್ಕಂಥದ್ದಾಗಲಿ, ಮಹಾವೀರ್ ಜೈನರು ಹೇಳಿರ್ತಕ್ಕಂಥದ್ದಾಗಲಿ, ಹಿಂದೂ ಧರ್ಮದ ಸಂದೇಶವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಕುಲ ಒಂದೇ, ಎಲ್ಲರೂ ಸರಿಸಮಾನದಿಂದ ಬದುಕಬೇಕು, ಬಾಳ್ಬೇಕಂತ ಹೇಳಿ ಏನು ಸಂದೇಶ ಇದೆ, ಅದೇ ಸಂದೇಶವನ್ನ ಯೇಸು ಕ್ರಿಸ್ತನಲ್ಲಿ ಇಡೀ ಜಗತ್ತಿನಲ್ಲಿ ಸಾರಿರ್ತಕ್ಕಂಥದ್ದು. ಆದ ಕಾರಣ ಅಂತ ಒಬ್ಬ ಶರಣರನ್ನ ಇವತ್ತು ನಾವೆಲ್ಲ ಸಂಭ್ರಮದ ಸಡಗರದಿಂದ ಒಂದು ಆಚರಣೆಯನ್ನ ಮಾಡ್ತೇವೆ. ಬರ್ತಕ್ಕಂಥ ಇಪ್ಪತ್ತೈದನೇ ತಾರೀಕು ದಿವಸ ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ಡೇ ಇದೆ. ನಮ್ಮ ಗೆಳೆಯ ಗೋಪಾಲ್ರವರು, ಬಿಷಪ್ ಗೋಪಾಲ್ರವರು ಪ್ರತಿ ವರ್ಷ ಕೂಡ ನಮ್ಮನ್ನ ಕಳಿಸ್ತಾರೆ. ನಮ್ಮ ಹೇಮು ನಾಯಕ್ ಹೊಸಪೇಟೆರವರು ಕೂಡ ಇವತ್ತು ಇಲ್ಲಿ ವೇದಿಕೆಯಲ್ಲಿದ್ದಾರೆ.
ಯಾವತ್ತೂ ಕೂಡ ನಮ್ಮನ್ನು ಕರೆಸಿ ಕಾರ್ಯಕ್ರಮದಲ್ಲಿ ಸನ್ಮಾನಿಸ್ತಾರೆ, ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಎಲ್ಲರೂ ಕೂಡ ಯೇಸುವಿನ ದಾರಿಯಲ್ಲಿ ನಾವು ಪ್ರಾರ್ಥನೆ ಮಾಡಿ ಭಗವಂತನ ಆಶೀರ್ವಾದ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಅನೇಕ ಸಾಧಕರುಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರ ಆಗಿರ್ಬೋದು, ಮಾಧ್ಯಮದ ಕ್ಷೇತ್ರ ಆಗಿರ್ಬೋದು, ಸಮಾಜದ ಕೆಲಸ ಆಗಿರ್ಬೋದು, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅನೇಕ ಕೆಲಸಗಳನ್ನ ಮಾಡಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೂ ಕೂಡ ಸನ್ಮಾನವನ್ನು ಇಟ್ಟಿದ್ದಾರೆ. ಬಹಳ ಒಳ್ಳೆಯ ಕೆಲಸ. ಅವರೆಲ್ಲರಿಗೂ ನಮ್ಮೆಲ್ಲರಿಗೂ ಕೂಡ ಎಲ್ಲರಿಗೂ ಯೇಸುವಿನ ಒಂದು ಪ್ರಾರ್ಥನೆಯನ್ನ ಮಾಡಿ ಆಶೀರ್ವಾದವನ್ನ ಕೊಡ್ತಕ್ಕಂಥ ರೀತಿಯಲ್ಲಿ ಕೂಡ ಪ್ರಾರ್ಥನೆ ಮಾಡಿದರೆ ಒಳ್ಳೆಯ ಕೆಲಸ. ನಾವೆಲ್ಲರೂ ಬಹಳ ಸಂಭ್ರಮದಿಂದ ಸಡಗರದಿಂದ ಆ ಯೇಸುವಿನ ಬಳಿಕ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ನಮ್ಮ ಬಾಳು ಹಸನಾಗಲಿ. ಯೇಸು ಅವರು ಹೇಳಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ನಡೆದು ದೇಶದಲ್ಲಿ ಐಕ್ಯತೆಯನ್ನು ಮೂಡಿಸಲಿ, ಅಸ್ಪೃಶ್ಯತೆಯನ್ನು ಹೋಗಿ ಸಮಾನತೆ ಅಂತಕ್ಕಂಥ ಭಾವನೆಯನ್ನ ಎಲ್ಲರಲ್ಲಿ ಮೂಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ಆ ಯೇಸುವಿನಲ್ಲಿ ಮಾಡಿ ನಮಗೆ ಕರೆಸಿ ಅವರು ಮಾತನಾಡಲಿಕ್ಕೆ ಅವಕಾಶ ಮಾಡಿ ಸನ್ಮಾನಿಸಿದ್ದೀರಿ. ಈ ಕ್ಷೇತ್ರದ ಶಾಸಕರ ಆಶೀರ್ವಾದ ಮಾಡಿದ್ರಿ. ತಮ್ಮ ಆಶೀರ್ವಾದದಿಂದ ಶಾಸಕನಾಗಿ ಎರಡು ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತಕ್ಕಂಥ ನಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯ. ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾಳೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಪುಣ್ಯದಿಂದ ಈ ಭಾಗಕ್ಕೆ ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಬಂದಿದ್ದರ ಫಲವಾಗಿ, ಕಲ್ಯಾಣ ಕರ್ನಾಟಕದ ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಬಂದಿದ್ದರ ಫಲವಾಗಿ ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯುಳ್ಳ ಒಂದು ಹೃದಯ ರೋಗ ಸಂಶೋಧನಾ ಕೇಂದ್ರದ ಉದ್ಘಾಟನೆ ಲೋಕಾರ್ಪಣೆ ಆಗಿದೆ, ಆಗ್ತಾ ಇದೆ. ಅದಕ್ಕೆ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಎಲ್ಲ ಶಾಸಕರು, ಮಂತ್ರಿಗಳು, ಸಂಸದರು, ವಿಧಾನಸಭೆ, ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸಿದ್ದಾರೆ. ದಯಮಾಡಿ ತಾವು ಕೂಡ ಆಗಮಿಸಬೇಕಂತ ಹೇಳಿ ಆ ಕಾರ್ಯಕ್ರಮದ ನಿಮಿತ್ತವಾಗಿ ಬೇರೆ ಕಡೆ ಹೋಗೋದಿದೆ. ವೇದಿಕೆ ಮೇಲೆ ಎಲ್ಲರೂ ಇದ್ದು ಕಾರ್ಯಕ್ರಮ ಮುಗಿಸ್ತಾರೆ. ನನ್ನ ಪರವಾನಗಿ ಅಂತ ತಿಳ್ಕೊಂಡು ನನ್ನ ಮಾತು ಮುಗಿಸಿ ಇಲ್ಲಿಂದ ನಿರ್ಗಮಿಸ್ತಾ ಇದ್ದೀನಿ. Thank you.